Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಡುಗೆ ಕೆಲಸ ಇವಾಗ ಶುರು ಮಾಡ್ಕೊಳ್ಬೇಕು, ಇನ್ನೂ ತಿಂಡಿಗೇನು ರೆಡಿ ಮಾಡ್ಕೊಂಡಿಲ್ಲ. ಇನ್ನು ನಾವು ಈಚೆ ಕಡೆ ಗಿಡನೆಲ್ಲ ತೆಗೆದ್ಬಿಟ್ಟು ಬೇರೆದೆಲ್ಲ ಹಾಕ್ತಾಯಿದ್ರು ಅಲ್ವಾ, ಇದಕ್ಕಿಂತ ಮುಂಚಿನ ವ್ಲಾಗಲ್ಲಿ ನೀವು ನೋಡಿರ್ಬೋದು. ಇವಾಗ ಕಂಪ್ಲೀಟಾಗಿ ನಾವು ಈಚೆ ಕಡೆ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಮೊದಲೆಲ್ಲ ಹೆಂಗೆ ಅಂದರೆ ಸ್ವಲ್ಪ ಹಣ್ಣಿನ ಗಿಡ, ಆಮೇಲೆ ಸೊಪ್ಪು, ತರಕಾರಿ ಈ ಥರ ಹಾಕ್ತಾಯಿದ್ದೆ. ಅಂದರೆ ಮನೇಲಿ ಏನು ಸೀಡ್ಸ್ ಇರುತ್ತೆ ಎಲ್ಲನೂ ಅದ್ರ ಮೇಲೆ ಪ್ರಯೋಗ ಮಾಡೋದು, ಎಷ್ಟು ಬರುತ್ತೋ ಅಷ್ಟು ಬರಲಿ ಬರಲಿ ಅಂತ ಹೇಳಿ ಇಷ್ಟು ದಿನ ಬರೀ ಹಂಗೆ ಮಾಡ್ಕೊಂಡು ಬಂದಿದ್ದು. ಇನ್ನು ನಾವು ಊರಿಗೆ ಹೋಗಿ ಬಂದಮೇಲೆ ಸ್ವಲ್ಪ ತುಂಬ ಗಲೀಜಾಗ್ಬಿಟ್ಟಿತ್ತು. ಅದಲ್ಲದೆ ಮಣ್ಣೆಲ್ಲ ಒಂಥರ ಆಗ್ಬಿಟ್ಟಿತ್ತು. ನಾವು ನೀಟಾಗಿ ಎಲ್ಲ ಬಿಡಿಸಿದ್ರು ಕೂಡ ಅದೇನೋ ಸರಿ ಹೋಗ್ತಿರ್ಲಿಲ್ಲ. ಹಾಗಾಗಿ ಅಪ್ಪು ಇದ್ಬಿಟ್ಟು ಸಾಕು ತರಕಾರಿ ಗಿಡ ಅದು ಇದು ಎಲ್ಲ ಬೇರೆ ಗಿಡಗಳನ್ನ ಹಾಕ್ಬಿಡೋಣ ಸುಮ್ಮನಿರು ಅಂತ ಹೇಳ್ಬಿಟ್ಟು ಗಿಡ ಹಾಕಿದ್ದಾರೆ. ಅದನ್ನು ತೋರಿಸ್ತೀನಿ ಬನ್ನಿ. ಎಲ್ಲ ಇವಾಗ ಶೋ ಪ್ಲ್ಯಾಂಟ್ ಹಾಕಿರೋದು, ಮಾಮೂಲಿಯಾಗಿ ಎಲ್ಲರ ಮನೇಲೂ ಇರುತ್ತೆ ನೋಡಿ, ಈಚೆ ಕಡೆ ಎಲ್ಲ ಇಟ್ಕೊಂಡಿರ್ತಾರಲ್ಲ ಆ ಥರದ್ದು ಹಾಕಿದ್ದಾರೆ. ಇದು ಸ್ವಲ್ಪ ದೊಡ್ಡದಾದಾಗ ಇಲ್ಲಿವರೆಗೂ ಬರುತ್ತಾ, ಒಂಥರ ಫುಲ್ ಗ್ರೀನರಿ ಕಾಣಿಸೋ ಥರ ಅನಿಸುತ್ತೆ ಅಂತ ಅಂದ್ಕೊಂಡು ಇದನ್ನು ತಗೊಂಡಿದ್ದು. ಇನ್ನು ಇದನ್ನ ಅಪ್ಪು ಸೆಲೆಕ್ಟ್ ಮಾಡಿಕೊಂಡ್ಲು, ಅದೇನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಅಂತ. ಎರಡು ದೊಡ್ಡ ಪಾಟ್ ಇತ್ತಲ್ಲ, ಅದಕ್ಕೆ ಪಾರ್ಟೇಷನ್ ಮಾಡಿಬಿಟ್ಟು ಈ ಕಡೆ ಒಂದು ಆ ಕಡೆ ಒಂದು ಮತ್ತು ಮಧ್ಯದಲ್ಲಿ ಇದೆರಡನ್ನ ಹಾಕೊಂಡಿದ್ದೀವಿ. ಇದು ನೋಡಬೇಕು, ದೊಡ್ಡದಾಗೋವರೆಗೂ ಕಾಯಬೇಕು, ಇಲ್ಲ ಅಂದರೆ ಒಂದು ಎರಡು ಮೂರು ತಿಂಗಳು ಬೇಕು ನಾನು ಅಂದ್ಕೊಂಡಿರೋ ಥರ ಇದು ರೆಡಿ ಆಗಬೇಕು ಅಂತ ಅಂದರೆ. ನಾನು ಒಳಗಡೆ ಇಟ್ಟಿದ್ದೆ, ಟಿ ವಿ ಯೂನಿಟ್ ಹತ್ರ ಇಟ್ಟಿದ್ದೆ, ಚೆನ್ನಾಗಿ ಬರ್ತಾ ಇತ್ತು. ಅದೇನೋ ಒಂದೊಂದ್ಸಲ ಅದು ಎಲೆ ಎಲ್ಲ ಬಿದ್ದುಬಿಟ್ಟು ಬಾಡ್ದಂಗೆ ಆಗ್ಬಿಡುತ್ತೆ. ಅದಾದಮೇಲೆ ಈಚೆ ಕಡೆ ತಂದಿಟ್ಟಾಗ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ. ಇದೇನೋ ಚಿಗುರುತ್ತಾ ಇದೆ, ಈ ಕಡೆದು ಅಪ್ಪು ಕಟ್ ಮಾಡಿದ್ರು, ಕಟ್ ಮಾಡಿರೋದ್ರಿಂದ ಏನೋ ಅದು ಚಿಗುರುತ್ತಾನೆ ಇಲ್ಲ. ನೋಡಬೇಕು, ಅಕಸ್ಮಾತ್ ಅದು ಬಂದಿಲ್ಲ ಅಂದರೆ ಅದೇ ಥರದ್ದು ಇನ್ನೊಂದು ಹಾಕ್ತೀನಿ. ಇನ್ನು ದೇವ್ರ ಮನೇಲೂ ಕೂಡ ಹಳೆ ಗಿಡ ಇದು ಒಣಗೋಗ್ಬಿಟ್ಟಿತ್ತು ಅಂತೇಳಿ ಹೊಸ ತೊಗೊಂಡು ಬಂದು ಮತ್ತೆ ಅದೇ ಥರ ಹಾಕಿರೋದು. ಒಂದೆರಡು ದಿನ ಈಚೆ ಇರಲಿ, ಆಮೇಲೆ ಇಡೋಣ ಅಂತ ಸುಮ್ಮನಾದೆ. ಇನ್ನು ಸಾವಂತಿಗೆ ಗಿಡ ಹಾಳಾಗಿತ್ತಲ್ಲ, ಅದಕ್ಕೆ ಅದೇ ಜಾಗಕ್ಕೆ ಇನ್ನೊಂದು ಪುಟ್ಟ ಸಾವಂತಿಗೆ ಗಿಡನ ತಂದು ಹಾಕೊಂಡಿದ್ದೀವಿ. ನೋಡ್ಬೇಕು ಅದು ಬರುತ್ತಾ ಏನೋ ಗೊತ್ತಿಲ್ಲ. ಸಾವಂತಿಗೆ ಗಿಡ ಹೆಂಗೆ ಗೊತ್ತಾ, ಒಂದ್ಸಲ ಹೂವು ಬಿಟ್ಟಿದ್ದು ಆದ್ಮೇಲೆ ಆಯಿತು, ನೆಕ್ಸ್ಟ್ ಟೈಮ್ ಅದು ಹೂವನೇ ಬಿಡಲ್ಲ. ಪಾಟಲ್ಲಿ ಹಾಕಿದ್ರೆ, ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡೋಣ ಈ ಸಲ ಅದು ಬರುತ್ತಾ ಏನೋ ಅಂತ. ಇನ್ನು ಮಾಮೂಲಿಯಾಗಿ ಇಲ್ಲೊಂದು ದೊಡ್ಡ ಪತ್ರೆ ಹಾಕೊಂಡಿದ್ದೀವಿ. ನನಗೆ ತಿನ್ಲಿಕ್ಕೆ ತುಂಬ ಇಷ್ಟ ದೊಡ್ಡ ಪತ್ರೆನ, ಆ ಸ್ಮೆಲ್ಲೇ ನಂಗೆ ಜಾಸ್ತಿ ಇಷ್ಟ ಆಗುತ್ತೆ. ಮೇಲ್ಗಡೆ ಮನೇಲಿತ್ತು ಅಂತೇಳಿ ಅಲ್ಲೋಗಿ ತೊಗೊಂಡು ಬರ್ತಾ ಇದ್ದೆ. ನಾನು ಹೋಗ್ತೀನಲ್ಲ ಅಂತ ಹೇಳ್ಬಿಟ್ಟು ಇಲ್ಲೊಂದು ತರ್ಸಿ ಹಾಕೊಂಡಿರೋದು. ಇನ್ನು ರೋಸ್ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀವಿ ಚೆನ್ನಾಗಿ ಚಿಗುರ್ಕೊಳ್ಳಿ ಅಂತ. ಅದು ಕೂಡ ಇವಾಗ ಚೆನ್ನಾಗಿ ಚಿಗುರ್ತಾ ಇದೆ. ಮಲ್ಲಿಗೆ ಗಿಡನೂ ಬರ್ತಿದೆ. ಇನ್ನು ಆ ಕಡೆ ಒಂದು ರೋಸ್ ಹಾಕಿದ್ದೀವಿ. ಅದೇನೋ ತಂದು ಹಾಕಿದ ದಿನದಿಂದ ಹೂವು ಎಲ್ಲ ಬಾಡ್ದಂಗೆ ಆಗೋಗ್ಬಿಟ್ಟಿದೆ, ಬರುತ್ತೋ ಏನೋ ಗೊತ್ತಿಲ್ಲ. ಇವಾಗ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ಬೇಕು. ಅಪ್ಪನೂ ಕೂಡ ಇವತ್ತು ಬೆಳಗ್ಗೆ ಬೇಗ ಹೊರಡ್ತಾ ಇದ್ದಾರೆ. ಇನ್ನು ಈ ಕಡೆ ಬಂದು ಇನ್ನೊಂದೆರಡು ಶೋ ಪ್ಲ್ಯಾಂಟ್ ಹಾಕಿರೋದು. ಇದರಲ್ಲಿ ಏನೋ ಒಂದು ಫ್ಲವರ್ ಬರುತ್ತಂತೆ, ಅದು ಒಂದೇ ಫ್ಲವರ್ ಬರೋದು. ಅದೊಂದು ಫ್ಲವರ್ ಬಂದು ಮುಗೀತು ಅಂದಮೇಲೆ ಗಿಡ ಹಂಗೆ ಗ್ರೀನರಿಯಾಗಿರುತ್ತಂತೆ. ಇನ್ನು ಈ ಫ್ಲವರ್ ಬಂದು ಸಿಕ್ಸ್ ಮಂತ್ಸ್ವರೆಗೂ ಹಿಂಗೆ ಇರುತ್ತಂತೆ ಅಲ್ವಾ Appu?
Three months.
Six months ಅನ್ನಂಗಿತ್ತು,
Three three months.
Three ಮಂತ್ಸ್ವರೆಗೂ ಹಿಂಗೆ ಇದ್ದು ಅದಾದಮೇಲೆ ಹೋಗುತ್ತಂತೆ. ಗಿಡ ಚೆನ್ನಾಗಿರುತ್ತೆ, ಎಲೆ ಎಲ್ಲ ಇರುತ್ತೆ, ಬಟ್ ಹೂವು ಬರಲ್ವಂತೆ. ಮತ್ತೆ ಇನ್ನೊಂದು ವರ್ಷ ಆಗಬೇಕಂತೆ. ನೋಡಬೇಕು, ನಾವು ಚಿಕ್ಕ ಚಿಕ್ಕ ಪಾಟ್ಗೆ ಹಾಕೋದ್ರಿಂದ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಪೊರ್ಕೆ ಇಟ್ಟಿದ್ದೀನಿ ಈಚೆ ಕಡೆ ಗುಡಿಸ್ಲಿಕ್ಕೆ. ನಾನು ಸಾಮಾನ್ಯವಾಗಿ ಒಳಗಡೆ ಪೊರ್ಕೆಲೇ ಈಚೆನೇ ಗುಡಿಸ್ತಾ ಇದ್ದೆ. ಯಾರೊಬ್ರು ಕಮೆಂಟಲ್ಲಿ ಹೇಳಿದ್ರು ಒಳಗಡೆ ಬಳಸೋ ಪೊರ್ಕೆನ ಹೊರಗಡೆ ಬಳಸಬಾರ್ದು ಅಂತ. ಹಾಗಾಗಿ ಇಲ್ಲೇ ಒಂದು ಪೊರ್ಕೆ ಇಟ್ಬಿಟ್ಟಿದ್ದೀನಿ. ಇನ್ನು ಅಡುಗೆ ಕೆಲಸ ಶುರು ಮಾಡ್ಕೊಂಡು ಬಿಡ್ತೀನಿ.
ಇನ್ನು ಇವತ್ತಿನ ತಿಂಡಿಗೆ ಕಿಚಡಿ ಮಾಡೋಣ ಅಂತ ಅಂದ್ಕೊಂಡೆ. ಈ ಕಿಚಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಥರ ವೆಜಿಟೇಬಲ್ಸ್ನ ಹಾಕಿ ಮಾಡುವಂಥದ್ದು. ಟೇಸ್ಟ್ ಯಾವ ಥರ ಗೊತ್ತಾ, ನಾವು ಬಿಸಿಬೇಳೆಭಾತ್ ತಿಂತೀವಿ ನೋಡಿ ಅದೇ ಥರ ಇರುತ್ತೆ. ಆದರೆ ಬಿಸಿಬೇಳೆಭಾತ್ ಪೌಡರ್ ಏನನ್ನೂ ಕೂಡ ಯೂಸ್ ಮಾಡ್ಕೊಳ್ಳಲ್ಲ, ಹುಣಸೆಹಣ್ಣು ಅದೇನೂ ಯೂಸ್ ಮಾಡ್ಕೊಳ್ಳಲ್ಲ, ಹಾಗೆ ಮಾಡೋವಂಥದ್ದು. ಮಾಡೋದು ಕೂಡ ತುಂಬ ಸುಲಭನೇ, ಬೇಗನೆ ತಿಂಡಿ ಆಗೋಗ್ಬಿಡುತ್ತೆ, ಬೆಳಗಿನ ಹೆಲ್ದಿಯಾಗಿರೋ ತಿಂಡಿ. ಇದಕ್ಕೆ ಮೊದಲು ನಾನು ಒಂದು ಬೌಲ್ಗೆ ಒಂದು ಕಪ್ ಆಗೋವಷ್ಟು ತೊಗರಿಬೇಳೆ, ಒಂದು ಮುಕ್ಕಾಲು ಕಪ್ ಆಗೋವಷ್ಟು ಹೆಸರುಬೇಳೆ, ಒಂದು ಅರ್ಧ ಕಪ್ ಆಗೋವಷ್ಟು ರೆಡ್ ದಾಲ್ ಬರುತ್ತಲ್ಲ, ಮೂರನ್ನು ಕೂಡ ಹಾಕಿ ತೊಳೆದಿಡ್ತಾ ಇದ್ದೀನಿ. ಹಾಗೆ ರಾತ್ರಿಯೇ ನಾನು ನವಣೆನ ನೆನೆಸಿಟ್ಟಿದ್ದೆ. ಇದು ಬಂದು ಒಂದೂವರೆ ಕಪ್ಪಷ್ಟು ನವಣೆ ಇದೆ ಅಷ್ಟೇ. ನಾವು ಕಾಳು ಎಷ್ಟು ಹಾಕ್ಕೊತೀವೋ, ಅಂದರೆ ಬೇಳೆ ಎಷ್ಟು ಹಾಕ್ಕೊತೀವೋ ಅಷ್ಟು ಹಾಕ್ಕೊಂಡ್ರು ನಡೆಯುತ್ತೆ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ನಾನು ಎಷ್ಟು ತೊಗೊಂಡಿದ್ದೀನಿ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಚಕ್ಕೆ, ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಒಂದು ಪಲಾವ್ ಎಲೆ, ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಜೀರಿಗೆ, ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ಹಾಗೆ ಎರಡು ಈರುಳ್ಳಿ ಇಷ್ಟನ್ನು ಹಾಕಿ ಒಂಚೂರು ಈರುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನಾನು ಸ್ವಲ್ಪ ತರಕಾರಿಗಳನ್ನೂ ಕೂಡ ಸೇರಿಸ್ಕೊತೀನಿ. ಯಾವ ತರಕಾರಿನಾದರೂ ಸೇರಿಸ್ಕೊಳ್ಬೋದು. ನಾನು ಕ್ಯಾರೆಟು, ಬೀನ್ಸು ಮತ್ತು ಕಾಲಿಫ್ಲವರು, ಆಲೂಗಡ್ಡೆ ಇದನ್ನೆಲ್ಲ ಸೇರಿಸ್ಕೊಂಡೆ. ನಿಮ್ಮ ಮನೇಲಿ ಯಾವ ತರಕಾರಿ ಇದೆ ಅದನ್ನು ಸೇರಿಸ್ಕೊಳ್ಳಿ. ಇನ್ನು ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಉಪ್ಪು ಹಾಕಿ ತರಕಾರಿನ ಆ ಈರುಳ್ಳಿ ಜೊತೆಗೆ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ತರಕಾರಿ ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿರ್ಬೋದು ಕಲರೆಲ್ಲ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಈ ಸಮಯದಲ್ಲಿ ನಾನು ಇದಕ್ಕೆ ಎರಡು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ತೀರಾ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು ಅನ್ನೋ ಅಗತ್ಯ ಎಲ್ಲ, ಬೇಯಿಸ್ತೀವಲ್ವ, ಹಾಗಾಗಿ ನಾನು ಅದ್ರ ಹಿಂದೆಯೇ ಬೇಳೆಗಳನ್ನೂ ಕೂಡ ಸೇರಿಸ್ಕೊಂಡು ನವಣೆನೂ ಕೂಡ ಹಾಕ್ತಾಯಿದ್ದೀನಿ. ನೀರು ನಾವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಹಾಕ್ಕೊಳ್ಬೋದು ಇದಕ್ಕೆ, ಯಾಕಂದರೆ ಕಿಚಡಿ ಅಂದಮೇಲೆ ಸ್ವಲ್ಪ ತೆಳ್ಳಗಿದ್ರೇ ಚೆಂದ, ಅದು ಮಾಮೂಲಿಯಾಗಿ ಗಟ್ಟಿಗಿದ್ರೆ ಅಷ್ಟು ಚೆನ್ನಾಗಿರಲ್ಲ.
ಹಾಗಾಗಿ ನಾನು ಕಣ್ಣಳ್ತಲ್ಲೇ ನೋಡಿ ನೀರನ್ನ ಸೇರಿಸ್ಕೊತಿದ್ದೀನಿ. ನಿಮಗೆ ಹಂಗೂ ಗೊತ್ತಾಗಲ್ಲ ಅಂತ ಅಂದರೆ ಈಗ ಬೇಳೆ ಮತ್ತು ನವಣೆ ಎಲ್ಲ ಸೇರಿ ಒಂದು ಗ್ಲಾಸ್ ಇತ್ತು ಅಂತ ಅಂದರೆ ಒಂದು ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಮೂರು ಗ್ಲಾಸ್ ಹಾಕೊಂಡ್ರೂ ಕೂಡ ನಡೆಯುತ್ತೆ. ನಾವು ಕುಕ್ಕರಲ್ಲಿ ಮಾಡ್ತಿಲ್ಲ ಅಂದರೆ ತಪ್ಪಲಿಲಿ ಮಾಡ್ತೀವಿ ಅಂದರೆ ಮೂರು ಗ್ಲಾಸೇ ಹಾಕ್ಕೊಳ್ಳಿ. ಚೆನ್ನಾಗಿ ಅದು ಬೇಯ್ಕೊಳುತ್ತೆ. ಇನ್ನು ಅದನ್ನು ಬೇಯಲಿಕ್ಕೆ ಇಟ್ಬಿಟ್ಟು ನನಗೆ ಸ್ವಲ್ಪ ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಡ್ರೈ ಫ್ರೂಟ್ಸ್ನೆಲ್ಲ ನೆನೆಸಿಡ್ತಾ ಇದ್ದೀನಿ. ಪಿಸ್ತಾ, ಬಾದಾಮಿ ಮತ್ತು ವಾಲ್ನಟ್ಟು, ಖರ್ಜೂರ, ಹಾಲು ಎಲ್ಲನೂ ಸೇರಿಸಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಅದು ನೆನೀತಿರ್ಬೇಕಾದ್ರೆ ನೆನ್ನೆ ಇದು ಕೂಡ ಆಯಿತು, ಬೇಗನೆ ರೆಡಿ ಆಗುತ್ತೆ. ಅಂದರೆ ನಾವು ಈ ಥರ ಓಪನ್ ಪಾಟಲ್ಲಿ ಏನಾದರೂ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಕುಕ್ಕರಲ್ಲಿ ಅಂದರೆ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು. ಇನ್ನು ಇದಕ್ಕೊಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಒಗ್ಗರಣೆ ಕೊಟ್ಕೊಳ್ಬೇಕು. ಹಾಗಾಗಿ ಒಂದು ಒಗ್ಗರಣೆ ಪ್ಯಾನ್ಗೆ ಎರಡು ಸ್ಪೂನ್ ತುಪ್ಪ, ಒಂದು ನಾಲ್ಕರಿಂದ ಐದು ಇರುಕಲು ಬೆಳ್ಳುಳ್ಳಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಬಿಸಿ ಮಾಡಿಕೊಂಡು ಕೊನೆಯಲ್ಲಿ ಅಂದರೆ ನಾವು ಒಗ್ಗರಣೆ ಕೊಟ್ಕೊಳ್ಳೋ ಸಮಯದಲ್ಲಿ ಒಂದು ಅರ್ಧ ಸ್ಪೂನ್ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಹಿಂಗೆ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾವು ಈ ಥರ ಮಾಡೋದ್ರಿಂದನೇ ಅದು ನೋಡ್ಲಿಕ್ಕೆ ಸ್ವಲ್ಪ ಬಿಸಿಬೇಳೆಬಾತ್ ಅನ್ನೋ ಥರನೇ ಅನಿಸೋದು. ಹಾಗೆ ತಿನ್ನಲಿಕ್ಕೂ ಕೂಡ ಒಂದು ಸ್ವಲ್ಪ ಟೇಸ್ಟ್ ಅದೇ ಥರ ಬರೋದು. ಇಷ್ಟು ಮಾಡಿಕೊಂಡ್ರೆ ಕಿಚಡಿ ರೆಡಿ ಆಯಿತು. ಇನ್ನು ನನಗೆ ಇವತ್ತು ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದನ್ನು ರೆಡಿ ಮಾಡ್ಕೊಂಡಿದ್ದಿದ್ದು. ಇನ್ನು ಈ ಹಾಲಿಗೆ ಸ್ವಲ್ಪ ಆ್ಯಪಲ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಆ್ಯಪಲ್ಲು ಹಾಗೆ ಕೇಸರಿ ದಳ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು sunflower seeds, watermelon seeds ಇದನ್ನೆಲ್ಲ ನಾನು ಹುರಿದಿಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ಕೂಡ ಅದ್ರ ಮೇಲೆ ಸೇರಿಸಿ ಹನಿ ಸೇರಿಸ್ಕೊಂಡ್ಬಿಟ್ರೆ ಹೆಲ್ದಿಯಾಗಿರೋ ಸ್ಮೂದಿ ರೆಡಿ ಆಯಿತು. ಡ್ರೈ ಫ್ರೂಟ್ ಸ್ಮೂದಿ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೆಲ್ದಿ ಕೂಡ. ಈ ಟೈಮಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಆದಷ್ಟು ತಿನ್ನಬೇಕಲ್ಲ, ಹಾಗಾಗಿ ಹಿಂಗೆ ಮಾಡ್ಕೊತೀನಿ.
ಇವಾಗ ಮಧ್ಯಾಹ್ನ ಊಟ ಮಾಡಬೇಕು. ಇವತ್ತಿನ ಮಧ್ಯಾಹ್ನದ ಊಟನೂ ಕೂಡ ನಮ್ಮನೆ ಕಿಚಡಿನೇ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಕಿಚಡಿ ಮಾಡಿದ್ನಲ್ವ ತಿಂಡಿಗೆ ಅಂತ ಹೇಳ್ಬಿಟ್ಟು ಇವರು ಬರಲೇ ಇಲ್ಲ ತಿಂಡಿಗೆ, ಬೇಗನೆ ಹೊರಟರು, ಬೇಗ ಬಂದ್ಬಿಡ್ತೀನಿ ಅಂತೇಳಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಮಾಡಿದೆ. ಇನ್ನೇನು ಮಾಡೋದು, ಬರಲಿಲ್ವಲ್ಲ ಅಂತೇಳಿ ಇವಾಗ ಅದನ್ನೇ ಸ್ವಲ್ಪ ಬಿಸಿ ಮಾಡಿ ಅವ್ರಿಗೆ ಕೊಡೋದು ಅಷ್ಟೇ. ಒಂದೊಂದ್ಸಲ ಹಿಂಗೆ ಆಗ್ಬಿಡುತ್ತೆ, ಯಾವುದೋ ಟೈಮ್ಗೆ ಹೋಗಿ ಯಾವುದೋ ಟೈಮ್ಗೆ ಬರ್ತಾರೆ, ಆವಾಗ ಬೆಳಗ್ಗೆ ಮಾಡಿರೋದನ್ನೇ ಮಧ್ಯಾಹ್ನ ತಿನ್ನಿಸೋದು.
ಏನಾಗುತ್ತೆ, ಎರಡು ಟೈಮ್ ತಿನ್ಬೋದು ಆರಾಮಾಗಿ.
ಈ ಕಿಚಡಿ ಎಲ್ಲ ಏನು ಗೊತ್ತಾ, ಬಿಸಿ ಬಿಸಿ ಇದ್ದಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಅಷ್ಟು ಚೆನ್ನಾಗಿರಲ್ಲ. ಇದ್ರ ಜೊತೆಗೆ ಸ್ವಲ್ಪ ಹಾಲು ಖೀರ್ ಮಾಡಿದ್ದೀನಿ, ಏನಾದರೂ ಸ್ವೀಟ್ ತಿನ್ಬೇಕಂತ ಅಂತಿದ್ರು. ಇದಾದರೆ ಸ್ವಲ್ಪ ಬೇಗ ಆಗಿಬಿಡುತ್ತೆ, ಅದಲ್ಲದೆ ನನಗೂ ಕೂಡ ಇಷ್ಟ ಆಗುತ್ತೆ. ಸ್ವೀಟೇ ನನಗೆ ಅಷ್ಟು ಇಡ್ಸಲ್ಲ, ಬಟ್ ಏನಾದರೂ ಒಂದು ತಿಂತೀನಿ ಅಂತ ಅಂದರೆ ಅದು ಹಾಲು ಖೀರು. ಹಾಗಾಗಿ ಸಬ್ಬಕ್ಕಿ ಮತ್ತು ಶಾವಿಗೆ ಎಲ್ಲನೂ ಸೇರಿಸಿ ಮಾಡಿದ್ದೀನಿ. ಇವತ್ತು ಸಣ್ಣ ಶಾವಿಗೆನ ಬಳಸ್ಕೊಂಡಿದ್ದೆ. ನಾವು ಚಿಕ್ಕವರಿರುವಾಗ ಒಂದು ಪ್ಯಾಕಲ್ಲಿ ಬರೋದು ಇಷ್ಟಿಷ್ಟು ಉದ್ದಕ್ಕೆ ಇರೋದು ಶಾವಿಗೆ, ಆ ಥರ ಸಿಕ್ಕಿತ್ತು ನನಗೆ ಡಿಮಾರ್ಟಲ್ಲಿ. ಹಾಗಾಗಿ ಅದನ್ನು ಬಳಸ್ಕೊಂಡು ಮಾಡಿದ್ದು. ಇನ್ನು ಇವಾಗ ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡಬೇಕು. ಈ ಪಾಯಸ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಆದರೆ ಇವ್ರಿಗೆ ಆ ಥರ ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಬಿಸಿ ಬಿಸಿ ಇರಬೇಕು, ಬಿಸಿ ಬಿಸಿ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ. ಇದನ್ನು ಕೂಡ ಬಿಸಿ ಮಾಡಿದ್ದೀನಿ, ಸ್ವಲ್ಪ ಫ್ರಿಜ್ಜಲ್ಲಿ ತೆಗೆದಿಟ್ಬಿಟ್ಟು ಇನ್ನೊಂದು ಚೂರು ಇನ್ನೊಂದು ಸ್ವಲ್ಪ ಬಿಸಿ ಮಾಡಿ ಅವ್ರಿಗೆ ಹಾಕ್ಕೊಟ್ಬಿಡ್ತೀನಿ.
ಹ್ಞೂ
ಇವತ್ತು ಜನಕ್ಕಾಗುತ್ತಿದ್ದು ಪಾಯಸ. ಹ್ಞೂ.
ಲೇಖಮ್ಮ ಮತ್ತು ಆಂಟಿಗೆ
ಹಾಂ, ನಿಮ್ಮ ಫ್ರೆಂಡ್ ಸರ್ಕಲ್ಲು.
ಎಲ್ರಿಗೂ ಸೇರಿಸಿ ಮಾಡಿರೋದು. ಆಮೇಲೆ ಕಮೆಂಟ್ ಮಾಡ್ತೀರಾ ನೀವು ಅಷ್ಟೊಂದು ಮಾಡಿದ್ದೀರಾ ಇಬ್ರಿಗೆ ಅಂತ. ಎಲ್ಲರ ಮನೆಗೂ ಸೇರಿ ಇಷ್ಟು ಮಾಡಿದ್ದೀನಿ. ಇನ್ನು ಅರ್ಪಿತಾ ಅವ್ರಿಗೂ ಪಾಯಸ ಅಂದರೆ ತುಂಬ ಇಷ್ಟ. ಅವರು ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡು ದಿನ ಆದರೂ ತಿಂತಾರಂತೆ. ಹಾಗಾಗಿ ಅವ್ರ ಮನೆಗೂ ಸ್ವಲ್ಪ ಕೊಡೋಣ ಅಂತ ಜಾಸ್ತಿ ಕ್ವಾಂಟಿಟಿ ಮಾಡಿರೋದು. ಕಿಚಡಿ ಇವತ್ತು ನಾನು ಟೇಸ್ಟೇ ಮಾಡಿಲ್ಲ, ಅದು ಹೆಂಗಾಗಿದೆಯೋ ಏನೋ ಅಂತ ಇವಾಗ ನೋಡಬೇಕು.
ಇನ್ನು ಸಂಜೆ ನನಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಮಂಚನ ಆರ್ಡರ್ ಮಾಡಿದ್ದು ಅಲ್ವಾ, ಅದು ಕೂಡ ರೆಡಿಯಾಗಿತ್ತು. ಇವತ್ತು ಅದನ್ನು ಮನೆಗೆ ತೊಗೊಂಡು ಬಂದು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದರು. ಇನ್ನು ಅಪ್ಪು ಬಂದಮೇಲೆ ಮಾಡಿಸೋಣ, ಅವರು ಗೊತ್ತಿರುತ್ತೆ ಯಾವ ಕಡೆ ಮಾಡಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು ನಾವು ಸಂಜೆನೇ ಬರಲಿಕ್ಕೆ ಹೇಳಿದ್ದು. ಒಂದು ನಾಲ್ಕೂವರೆ ಐದು ಗಂಟೆ ಅನ್ನಂಗೆ ಬನ್ನಿ, ಅವಾಗ ನಾವು ಕೂಡ ಫ್ರೀ ಆಗಿರ್ತೀವಿ ಅಂತ. ಹಾಗಾಗಿ ಅವರು ಕೂಡ ಈಗ ಬಂದರು. ನಮ್ಮನೆ ಮೇಲ್ಗಡೆ ಎತ್ಕೊಂಡು ಬರಲಿಕ್ಕೆ ಅವರೊಬ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಪನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಸುಮಾರಷ್ಟು ಇತ್ತು, ಅಂದರೆ ಆ ವುಡ್ಡೆಲ್ಲ ಕಟ್ ಮಾಡ್ಕೊಂಡು ಬಂದಿರ್ತಾರೆ ನೋಡಿ ಫಿಕ್ಸ್ ಮಾಡಲಿಕ್ಕೆ, ಅದೆಲ್ಲ ಇತ್ತಲ್ವ, ಅದನ್ನು ಪೀಸ್ ಪೀಸ್ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಹಾಗಾಗಿ ಒಂದೊಂದನ್ನೇ ಎಲ್ಲನೂ ಎತ್ಕೊಂಡು ಬಂದು ಇವಾಗ ಫಿಕ್ಸ್ ಮಾಡ್ತಾ ಇದ್ದಾರೆ. ಇನ್ನು ಸಂಜೆ ನಾನು ಅರ್ಪಿತಾ ಅವ್ರನ್ನೂ ಕೂಡ ಬರಲಿಕ್ಕೆ ಹೇಳಿದ್ದೆ. ಅಂದರೆ ಸ್ವಲ್ಪ ಎಲ್ಲ ಬಟ್ಟೆಗಳನ್ನೆಲ್ಲ ತೆಗೆದು ಆ ಕಡೆ ರೂಮ್ಗೆಲ್ಲ ಹಾಕಿಟ್ಬಿಟ್ಟಿದ್ವಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಬೇಕಿತ್ತು. ಹಾಗಾಗಿ ಅವರು ಕೂಡ ಬರ್ತೀನಿ ಅಂತ ಹೇಳಿದರು. ಇನ್ನು ಅವರು ಬಂದರು.
ಯಾರ ಮನೆ ಅಮ್ಮ?
ಓ, ಈ ಕಡೆ ರೂಮಿಂದಲೇ ಇಲ್ಲಿ ಬಂತಾ?
ಹಾಂ, ಫುಲ್ ಗೋಡನು. ಏನು ಹಿಂಗೆ ಹೋಗ್ತಿರೋದು?
ಅವ್ರ ಕೆಳಗಡೆ ಏನು ಹಾಕಲ್ವಂತ ಅದಕ್ಕೆ?
ಆಗ್ತಾರೆ ಆಗ್ತಾರೆ. ಏನಮ್ಮ?
ಯಾವಾಗ ರೆಡಿ ಮಾಡ್ಕೊಡ್ತಾರಂತೆ?
ಹಾಂ ಹಾಂ,
ಏ ಲೈಟ್ ಶಾಕ್ ಕೊಟ್ಬಿಟ್ಟಿದ್ರು ಬಾ. ಏಯ್ ಬಾ.
ಶಾಕ್ ಹೊಡೆಯುತ್ತೆ ಅಮ್ಮ, ಫಾಕ್ಸ್ ಬರುತ್ತೀಗ.
ಏ, ಮುಟ್ಬಿಟ್ಟಳ. ಓ, ಈ ಕಡೆಗಾ? ಇವಾಗ ಸರಿ ಆಗುತ್ತೆ.
ಹಾಂ, ಏ ಅದೆಲ್ಲ ನಮ್ದಲ್ಲ, ಅದೆಲ್ಲ ನಮ್ದಲ್ಲ ನಮ್ದಲ್ಲ ಅಲ್ಲಿರೋದೆಲ್ಲ ನಮ್ದು. ಬಾಯ್ಲಿ ಹೊರಗಡೆ ಹೋಗೋಣ.
ಅಂಕಲ್ ಹೊಡಿತಾರೆ, ಅಂಕಲ್ ಹೊಡಿತಾರೆ.
ಸುಕೃತಿ, ಅವ ಅಂಕಲ್ ಬಂದರು.
ಓಹೋ, ಡರ ಬುರ ಅಂತ ಸೌಂಡ್ ಎಲ್ಲ ಕೇಳಿಸ್ತೈತೆ. ಅಮ್ಮ ಶಾಕ್ ಹೊಡಿತಾರೆ, ಬಾರಪ್ಪ ಬಾರಪ್ಪ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಆ ಕಡೆ ರೂಮ್ ಹೋಗೋಣ ಬನ್ನಿ. ಆ ಕಡೆ ರೂಮಲ್ಲಿ ಏನೋ ತೋರಿಸಿ ಬನ್ನಿಗೆ.
ಬಾಯ್ಲಿ ಬಾಯ್ಲಿ, ಆ ಕಡೆ ರೂಮಲ್ಲಿ ಹೋಗೋಣ ಬಾ.
ಆ ಕಡೆ ರೂಮಲ್ಲಿ ಏನೋ ಬನ್ನಿ. ನಡಿ ಹೋಗು.
ಅವರು ಎಲ್ಲ ಆನ್ ಮಾಡಿ ಹಂಗಂಗೆ ಬಿಟ್ಟು ಹೋಗಿದ್ದಾರೆ.
ಆ ಕಡೆ ರೂಮಲ್ಲಿ ಏನಾಯ್ತು ಅಂತ ತೆಗಿ. Open the door, open the door, open the door. ಆಯ್ತಾ ಇದಕ್ಕೆ? ಓ, ದೊಡ್ಡ ಮಂಚ ಇರಬೇಕು.
ನಿಮ್ಮ ಯಜಮಾನ್ ಅಂದ್ರೆ ಆದ್ರೆ ಹಿಂಗ ತಿಂಗ್ ಕುತ್ಕೋತಾರೆ, ನಮ್ಮಂಥವ್ರಾದ್ರೆ ಇದ್ರ ಮೇಲೆ ಕಾಲಿಟ್ಟು ಹಿಂಗ್ ಹತ್ಬೇಕು. ಏಯ್ ಬಾರೆ.
ಲೈಟ್ ಆನ್ ಮಾಡಿ, ಲೈಟು. ಹಾಂ, ಚೆನ್ನಾಗಿದೆಯಾ ಸುಕೃತಿ?
ಸುಕೃತಿ ಜಂಪು ಜಂಪ್ ಆಗುತ್ತೆ ಮಂಚ ಇದಕ್ಕೆ ಅಲ್ಲ.
ಆಗುತ್ತೆ.
ಇನ್ನು ಫುಲ್ ಆ ಕಡೆ ತಳ್ಸಿದ್ರಾ
ಇನ್ನು ತಳ್ಳಬೇಕು. ಈ ಬೆಡ್ ತೆಗ್ದು ಆ ಬೆಡ್ಗೆ ಹಾಕಿದ್ರೆ ಇದು ಫುಲ್ಲು ಫ್ರೀ ಆಗುತ್ತೆ.
ಸರಿ ಹೋಗುತ್ತೆ.
ಮೊದಲಿದ್ದಿದ್ದ ಮನೆ ಇಷ್ಟ ಆಯ್ತಾ, ಈ ಮನೆ ಇಷ್ಟ ಆಯ್ತಾ?
ನಿಮ್ಮ
ಹಾಂ, ಕೇಳಿಸ್ಕೊಂಡ್ರಾ?
ಅದು ತುಂಬ ಹೈಟ್ ಇದೆಯಲ್ಲ, ಅದಕ್ಕೆ ಆ ಮನೆ ಮುಂದೆ ಬಾಗಿ.
ನಂಗೆ ತಗೊಂಡಿ.
ಈಗೆಲ್ಲ ಕಿತ್ತು ಹರಗ್ಬೋದು.
ಓ ಈಗ ನೋಡಿ, ಈಗ ಅಂಟಕ್ಕೆ ಶುರು ಮಾಡ್ತಾಳೆ. ಏನದು
ಸುಕೃತಿ, ಇವಾಗಿರೋದನ್ನ ಕ್ಲೀನ್ ಮಾಡೋಕ್ಕೆ ಎರಡು ಅವರ್ ಬೇಕು. ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಇನ್ನೂ ನಾಲ್ಕೈದು ಅವರ್ ಆಗುತ್ತೆ.
ಅಯ್ಯೋ, ಯಾರಿದು?
ಬಾರೆ ಹಾಕಿ ಅದೆಲ್ಲ ಹೊರಗಡೆ ವಾಪಸ್ಸಮ್ಮ ಹಾಕಪ್ಪು, ನಮ್ಮ ಮುದ್ದು ಅಲ್ವಾ, ಹಾಕ್ಬಿಡು.
ನಾನು ಆಟಾಡ್ಬೇಕು.
ನಾನು ಆಟ ಆಡಬೇಕು, don't disturb me.
ಏನಿದೆ ಏನಿದೆ? ಅಯ್ಯೋ, ಇದು ಬೇರೆ ಇದು ಬೇರೆ, ಇದು
ಏನದು?
ಅದು ಹೆಂಗೆ ಹಾಕೊಳ್ಳೋದು
ಇದು ಒಂದು.
ಸುಬ್ಬಿ? ಕಾಸು ಎಣ್ಸು ಹೋಗ್ಲಿ.
ಅಯ್ಯೋ, ಇದು ಮಾತ್ರ ಬೇರೆ.
ಮಾತ್ರೆ ಬೇರೆ ಅತ್ತೆದದು.
ಬೇಕಿತ್ತ ನಿಮ್ದದು?
ಇಲ್ಲ ಇಲ್ಲ, ಸುಮ್ಮನೆ ಅಂದೆ, ಅವಳೆಲ್ಲ ಹಂಗೆ ಎಸಿತಾಳೆ ಅಂತ.
ಹ್ಞೂ ಇದೆಲ್ಲ ಆಗಿದೆ. ಕೌಂಟ್ ಮಾಡಿ ಎಷ್ಟು ರೂಪಾಯಿ ಐತೆ ಅಂತ. ತಾಂಬಲ್ಲಿ ಗೋಬಿ ತಂಬರೋಣ.
ಮಮ್ಮಿ, ಇನ್ನು ಜಾಸ್ತಿ ತಗೊಬೇಕು.
ಓ ಇವ್ರು.
ಇನ್ನು ಕಾಟೆಲ್ಲ ಫಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ, ಹಾಗಾಗಿ ಅವ್ರಿಗೇನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಚುರುಮುರಿನ ಮಾಡ್ತಾಯಿದ್ದೀನಿ. ಆ ಟೀ ಜೊತೆಗೆ ಕಾಫಿ ಜೊತೆಗೆ ಚುರುಮುರಿ ಎಲ್ಲ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಅವತ್ತು ಬೇರೆ ಹನಿ ಕೂಡ ಬೀಳ್ತಾ ಇತ್ತು. ನಾ ಸುಮಾರು ಒಂದು ನಾಲ್ಕೈದು ದಿನದಿಂದನೂ ಸಂಜೆ ಆದರೆ ಸರಿ ಹನಿ ಬೀಳ್ತಿರುತ್ತೆ. ಕೆಲವೊಬ್ರಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ ಅಂದಾಗ ಈ ಥರದ್ದು ಮಾಡ್ಕೊಳ್ಬೋದು. ಸಿಂಪಲಾಗಿ ಮಾಡ್ತೀನಿ ನಾನು ಚುರುಮುರಿನ. ಗ್ರೀನ್ ಮಸಾಲೆ ಎಲ್ಲನೂ ಹಾಕಿ ಮಾಡಲ್ಲ. ಕ್ವಿಕ್ಕಾಗಿ ಆಗಬೇಕು ಅಂದರೆ ಈ ಥರ ಮಾಡೋದು. ಮೊದಲೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜನ ಜಾಸ್ತಿನೇ ತೊಗೊತೀನಿ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತ. ಆ ಕಡಲೆ ಬೀಜ ಸ್ವಲ್ಪ ಫ್ರೈ ಆಯಿತು ಅನ್ನುವಾಗ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು, ಅರಿಶಿನದ ಪುಡಿ, ಕಲರ್ ಬರಲಿ ಅಂತ ಅರಿಶಿನ ಸೇರಿಸೋದು, ಇಲ್ಲಾಂದರೆ ಹಾಕ್ತಿದ್ರು ಕೂಡ ನಡೆಯುತ್ತೆ. ಅರಿಶಿನದ ಪುಡಿ ಕೂಡ ಸೇರಿಸ್ಕೊಂಡ್ಬಿಟ್ಟು ಒಂಚೂರು ಉಪ್ಪು ಹಾಕ್ಕೊತೀನಿ ಇವಾಗ. ಆ ಕಡಲೆ ಬೀಜಕ್ಕೆಲ್ಲ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಒಂಚೂರು ಉಪ್ಪು ಹಾಕ್ಕೊಂಡು ಅದಾದಮೇಲೆ ಕಡಲೆಪುರಿನ ಸೇರಿಸಿ ಹುರ್ಕೊಂಡ್ಬಿಡ್ತೀನಿ. ಉಪ್ಪಿನ ಕಡಲೆಪುರಿ ತೊಗೊಂಡ್ರೆ ಉಪ್ಪೇನು ಹಾಕ್ಬೇಡಿ ಕಡಲೆ ಬೀಜಕ್ಕೆಲ್ಲ. ಈ ಸಪ್ಪೆ ಕಡಲೆಪುರಿ ಬರುತ್ತಲ್ಲ, ಅದನ್ನು ತೊಗೊಂಡ್ರೆ ಮಾತ್ರ ಹಾಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಉಪ್ಪಾಗಿಬಿಡುತ್ತೆ. ಇಷ್ಟು ಮಿಕ್ಸ್ ಮಾಡಿ ಇದನ್ನ ಎತ್ತಿಟ್ಕೊಂಡು ಬಿಡ್ತೀನಿ. ಆವಾಗವಾಗ ಚುರುಮುರಿ ಮಾಡಬೇಕು ಅಂದಾಗೆಲ್ಲ ಆರಾಮಾಗಿ ಅವಾಗ ಮಾಡ್ಕೊಂಬಿಡ್ಬೋದು ಅಂತ ಒಂದು ಕವರಲ್ಲಿ ಅಥವಾ ಬಾಕ್ಸಲ್ಲಿ ಕಟ್ಟಿ ಎತ್ತಿಕ್ಬಿಟ್ರೆ ಸುಮಾರು ಒಂದು ಹದಿನೈದು ದಿನ ಆದರೂ ಕೂಡ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇನ್ನು ಈ ಕಡಲೆಪುರಿಗೆ ಮಾಮೂಲಿಯಾಗಿ ಟೊಮೊಟೊ, ಸೌತೆಕಾಯಿ, ಈರುಳ್ಳಿ, ಹಾಗೆ ಕ್ಯಾರೆಟ್, ಇವತ್ತು ಮಾವಿನಕಾಯಿ ತುರಿ ಹಾಕಿದ್ದೀನಿ ಕ್ಯಾರೆಟ್ ಜೊತೆಗೆ. ಮಾವಿನಕಾಯಿ ತುರಿ ಇಲ್ಲ ಅಂತಂದರೆ ನಿಂಬೆಹಣ್ಣ ಬಳಸ್ಕೊಳ್ಬೋದು. ಸೀಸನ್ ಅಲ್ವಾ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಹಾಗಾಗಿ ನಮ್ಮ ಮನೇಲೂ ಇತ್ತು ಅಂತ ಮಾವಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಅಚ್ಕಾರದ ಪುಡಿ. ಇವಾಗ ಒಂಚೂರು ಬೇಕು ಅಂದರೆ ಉಪ್ಪು ಹಾಕೋಬೋದು, ಇಲ್ಲಾಂದರೆ ಬೇಡ.
ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ತಿಂದರೂ ಆಯಿತು. ಇಲ್ಲಾಂದರೆ ಮನೇಲಿ ಏನಾದರೂ ಮಿಕ್ಸ್ಚರ್ ಇದೆ ಅಂತ ಅಂದರೆ ಮಿಕ್ಸ್ಚರ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ನಾವು ಇದಕ್ಕೆ ಬೇಕು ಅಂದರೆ ಗ್ರೀನ್ ಚಟ್ನಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಹಿಂಗೆ ಮಾಡ್ಕೊಳ್ಳೋದು, ಚಟ್ನಿ ಎಲ್ಲನೂ ಮಾಡಲ್ಲ. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಇವತ್ತು ಟೀ ಮಾಡ್ಕೊಂಡಿದ್ದೆ. ಇನ್ನು ಚುರುಮುರಿನೆಲ್ಲ ತಿಂದು ಇವಾಗ ಈ ಕಡೆ ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಸುಮಾರು ಬಟ್ಟೆ ಇತ್ತು, ಅದನ್ನೆಲ್ಲ ನಾನು ಡಿವೈಡ್ ಮಾಡ್ಕೊತಾ ಇದ್ದೀನಿ.
ಅದನ್ನ ಅದನ್ನು ಫಸ್ಟ್ ಕೆಳಗಡೆ ಹಾಕಿ.
ಈ ಕಡೆ ಒಂದು ಸೀರೆ
ಸೀರೆ ಹೌದಾ?
ಮನೆ ತೊಳೆಯೋರು ಇಬ್ರು ಅವರೇ ನಮ್ಮ ಮನೇಲಿ.
ಸೀರೆ ಎಲ್ಲ ಒಂದ್ ಕಡೆ ಇಟ್ಬಿಟ್ಟಿನಿ.
ಓಕೆ.
ಎಷ್ಟೊಂದಿದ್ದಾವೆ ಸೀರೆ.
ಮನೆಯೆಲ್ಲ ತೊಳೆದಾಕ್ಬಿಡ್ತಾರೆ ಇವರು ಇಬ್ರು ಬಿಟ್ರೆ.
ಹೊಟ್ಟೆ ಉರಿ.
ಇಷ್ಟೊತ್ತು ಬರ್ಲಿಲ್ಲ, ಇವಾಗ ಬಂದು ಕಮೆಂಟ್ ಪಾಸ್ ಮಾಡೋದು.
ಹಾಂ ತಗೊಳ್ಳಿ, ಇನ್ನೂ ಎಲ್ಲ ಆಯ್ತು, ಹುಡ್ಕೊ ಬರ್ತೀನಿ ನಾನು.
ನೋಡಿ ಅಕ್ಕ ವರ್ಕ್ ಫ್ರಮ್ ಹೋಮ್ ಮೀಟಿಂಗ್ ನೋಡಿ, ಮೀಟಿಂಗ್ ಇಕ್ತಾರೆ.
ಇದ್ಯಾವ್ದು ಅಪ್ಪು, ಇದ್ಯಾವ್ದು ಶರ್ಟ್ ಬೇಡ ತಾನೆ?
ಸುಮ್ಮನೆ ಹೋಗಿ.
ಯಾವ್ದು ಬೇಡ, ಇದು ರಗ್ಗುನು ಬೇಡ, ಎಲ್ಲ ಹಾಕ್ಬಿಡು.
ರಗ್ಗಂದ್ರೆ ರಗ್ಗಂದ್ರೆ ಇದಾ?
ಅಲ್ಲಿ ರಗ್ಗೈತಲ್ಲ, ಹಾಂ
ಈ ಜಾಕೆಟು ಒಂದು ನಿಮಿಷ, ಇದೊಂದು ಬ್ಲ್ಯಾಕ್ ಕಲರ್ ಡೆನಿಮ್.
ಇನ್ನೆಲ್ಲಪ್ಪ ಅವರೇ?
ಎಲ್ಲ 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 ಯಾವ್ದದು ಬೇಡ, ಎತ್ಬಿಡು, ಎಲ್ಲ ಎತ್ಬಿಡು, ಎಲ್ಲ ಚಿಕ್ಕ.
ಇದು ಇದು ಬೇಡವಾ? ಬ್ಲ್ಯಾಕ್ ಕಲರ್
ಇನ್ನು ಈ ಕಾಟೆಲ್ಲ ಫಿಕ್ಸ್ ಮಾಡೋ ಅಷ್ಟರಲ್ಲಿ ನಾವು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟು ಆ ರೂಮ್ನ ಕ್ಲೀನ್ ಮಾಡಿಕೊಂಡು ಒಂದು ಅರ್ಧ ಭಾಗ ಕ್ಲೀನ್ ಮಾಡಿದ್ದು. ನಾವು ಆ ಕೆಲಸ ಮಾಡ್ಕೊಂಡು ಬಿಡ್ಬೋದು, ಆದರೆ ಈ ಕೆಲಸ ಎಲ್ಲ ತುಂಬ ಕಷ್ಟ. ಅವರು ಪಾಪ ಎಷ್ಟು ನಿಧಾನಕ್ಕೆ ನೀಟಾಗಿ ಮಾಡಿದ್ರು ಅಂದರೆ ನಮಗೆ ಒಂಥರ ಬೇಜಾರಾಯಿತು, ಅಯ್ಯೋ ಒಬ್ಬರೇ ಇಷ್ಟೊಂದು ಮಾಡ್ತಿದ್ದಾರಲ್ಲ ಅಂತ ಹೇಳಿ. ಆ ಕೆಲಸನೇ ಹಂಗಿರುತ್ತೆ ಅಲ್ವಾ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಅವ್ರವ್ರ ಕೆಲಸದ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಇನ್ನು ನೋಡಿ ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ ಮಂಚ. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು, ಹತ್ತು ಗಂಟೆ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ನಾಳೆ ಮಾಡಿಕೊಡ್ತೀನಿ ಅಂತೇಳಿ ಅವರು ಹೊರಟರು. ನಾವು ಈ ಕಡೆ ಡೈರೆಕ್ಷನಲ್ಲಿ ಇಟ್ಟಿದ್ದೀವಿ ಮಂಚನ, ಅಂದರೆ ಪೂರ್ವ ದಿಕ್ಕಿಗೆ ಇಟ್ಟಿದ್ದು. ಯಾಕಂದರೆ ಮೊದಲಿದ್ದಿದ್ದು ಕಾಟ್ ಸ್ವಲ್ಪ ಚಿಕ್ಕದಿತ್ತು. ಚಿಕ್ಕದು ಅಂದರೆ ನಾರ್ಮಲ್ ಕಾಟ್ ಸೈಜ್ ಅದು, ಅದನ್ನು ವಿಂಡೋ ಸೈಡ್ ಇಟ್ಟಿದ್ದು ನಮ್ಗೆ ಓಡಾಡಲಿಕ್ಕೆಲ್ಲ ಅನುಕೂಲ ಆಗ್ತಾಯಿತ್ತು. ಇದು ಒಂದು ಸ್ವಲ್ಪ ದೊಡ್ಡದಾಗಿ ಬಂದುಬಿಡ್ತು, ಅಂದರೆ ಎಕ್ಸ್ಟ್ರಾ ಬಾಕ್ಸ್ ಎಲ್ಲ ಮಾಡಿಸಿರೋದ್ರಿಂದ ಒಂಚೂರು ದೊಡ್ಡದು ಅಂತ ಅನ್ನಿಸ್ತು. ಆಮೇಲೆ ಓಡಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಗೋಡೆ ಕಡೆನೇ ಇಟ್ಬಿಟ್ಟು ಫಿಕ್ಸ್ ಮಾಡಿದ್ರು. ಅದಾದಮೇಲೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಯಾಕಂದರೆ ನಾವು ಮೊದಲು ಈ ಕಡೆ ಸೈಡೇ ಮಂಚ ಕೂಡ ಇಟ್ಟಿದ್ದು ಗೋಡೆ ಕಡೆನೇ, ಅಲ್ಲಿ ನಿದ್ದೆ ಬರ್ತಿಲ್ಲ ಅಂದ್ಬಿಟ್ಟು ನಾವು ಕಿಟಕಿ ಕಡೆ ಹಾಕ್ಕೊಂಡಿದ್ದು. ಈಗಲೂ ಮತ್ತೆ ಹಂಗೆ ಆಗ್ಬೋದು ಅಂತೇಳಿ ಬೇಡ ಅಂತ ಕಿಟಕಿ ಕಡೆನೇ ಅಪ್ಪು ಮತ್ತು ಕೃಷ್ಣಣ್ಣ ತಿರುಗಿಸಿ ಇಡ್ತಾ ಇದ್ದಾರೆ.
ಇನ್ನು ರೂಮ್ನು ಕೂಡ ನೀಟಾಗಿ ಬೆಡ್ಡೆಲ್ಲನೂ ಹಾಕಿ ಆರ್ಗನೈಸ್ ಮಾಡಿಟ್ಟಿದ್ದಾಯಿತು. ಎರಡು ದಿನ ತೊಗೊಂಡಿದ್ದೀವಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ ಕೂಡ ಸೆಟ್ ಮಾಡಲಿಕ್ಕೆ. ಅವರೇ ಒಂದು ಆರು ಅವರ್ ತೊಗೊಂಡ್ರು, ಅದೆಲ್ಲ ಫಿಕ್ಸ್ ಮಾಡಬೇಕಲ್ವಾ. ಅದಾದಮೇಲೆ ಆ ಕಡೆ ರೂಮ್ಗೆ ಹಾಕು, ಈ ಕಡೆ ರೂಮ್ಗೆ ಹಾಕು, ಇದೇ ಆಗೋಯ್ತು ನಿನ್ನೆ ಎಲ್ಲ. ಇನ್ನು ಇವತ್ತು ಮಂಚನೂ ಕೂಡ ತೋರಿಸ್ಬಿಡೋಣ ಯಾವ ಥರ ಬಂದಿದೆ ಅಂತ ಅಂದ್ಕೊಂಡೆ. ಚೆನ್ನಾಗಿದೆ, ನಮಗೆ ಕ್ವಾಲಿಟಿ ವೈಸು ಲುಕ್ ವೈಸು ತುಂಬಾ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇರೋದು. ಕೆಲವೊಬ್ಬರು ಕೇಳ್ಬೋದು, ಏನಕ್ಕೆ ರೆಂಟೆಡ್ ಹೋಮ್ಗೆ ಇಷ್ಟು ದೊಡ್ಡದಾಗಿರೋ ಮಂಚ ತೊಗೊಂಡಿದ್ದೀರಾ, ನಿಮಗೆ ಶಿಫ್ಟ್ ಮಾಡಲಿಕ್ಕೆಲ್ಲ ಕಷ್ಟ ಆಗಲ್ವಾ ಅಂತ.
ಶಿಫ್ಟ್ ಮಾಡುವಾಗ ಕಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವಾಗ ನಮಗೆ ಬೇಕಿತ್ತು. ಯಾಕಂದರೆ ಆ ರೂಮ್ಗೆ ನಾವು ಯಾವುದೇ ಥರ ಮಂಚ ಏನೂ ಹಾಕಿರಲಿಲ್ಲ, ಬರೀ ಬೆಡ್ ಹಾಕ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದು, ಯಾರು ಕೂಡ ಅಷ್ಟಾಗಿ ಬರಲ್ಲ ಅಂತ ಹೇಳಿ. ಆದರೆ ಇನ್ನು ಮುಂದೆ ಬರ್ತಾನೆ ಇರ್ತಾರೆ ಅಲ್ವಾ, ಆವಾಗ ಅಲ್ಲಿ ಮಂಚ ಇಲ್ದಿರೋದು ಏನು ಚೆನ್ನಾಗಿರುತ್ತೆ ಅಂತ ನಮಗೆ ಅನ್ನಿಸ್ತು. ಅದಲ್ಲದೆ ಈಗ ನಾರ್ಮಲ್ ಕಾಟ್ ಮಾಡಿಸಿದ್ರೆ ಸುಮ್ಮನೆ ಚೆನ್ನಾಗಿರಲ್ಲ. ಇನ್ ಕೇಸ್ ನಾವೇನಾದರೂ ಒಂದು ಸ್ವಂತ ಮನೆ ಮಾಡ್ಕೊತೀವಿ ಅಂತ ಅಂದ್ಕೊಳ್ಳಿ, ಆವಾಗ ನಾರ್ಮಲ್ ಕಾಟ್ನ ಬಿಸಾಕ್ಬಿಟ್ಟು ಹೊಸದು ಮತ್ತೆ ನಾವು ಮಾಡಿಸ್ಬೇಕಾಗತ್ತೆ. ಅದ್ರ ಬದಲು ಇವಾಗಲೇ ಚೆನ್ನಾಗಿ ಮಾಡಿಸಿಟ್ಕೊಂಡು ಬಿಟ್ಟರೆ ನಾವು ಹೊಸ ಮನೆಗೆ ಹೋದಾಗಲೂ ಕೂಡ ಅಲ್ಲೂ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿಸಿದ್ದು. ನಾನು ಇವ್ರಿಗೆ ಯಾವ ಥರ ಡಿಸೈನ್ ಮಾಡಿಸ್ಬೇಕಂತ ಹೇಳಿದ್ದೆ ಅದೇ ಥರ ಮಾಡಿಸಿದ್ದಾರೆ. ಕಾಟ್ ಬಂದು ತೀರಾ ದೊಡ್ಡದಾಗೂ ಕೂಡ ಏನಿಲ್ಲ, ನಾರ್ಮಲಾಗಿ ಮೊದಲಿತ್ತಲ್ಲ ಕಾಟು ಅಷ್ಟೇ ಇದೆ. ಅದಕ್ಕಿಂತ ಒಂದು ಟೂ ಇಂಚ್ ಏನೋ ಜಾಸ್ತಿ ಇದೆ ಅಲ್ವಾ ಅಪ್ಪು?
ಹ್ಞೂ, ಒಂದು ಟೂ ಇಂಚಲ್ಲ, ಒಂದು ಅರ್ಧ ಅಡಿ ದೊಡ್ಡದೈತೆ.
ಇರ್ಬೋದು. ಅದೇನಕ್ಕೆ ಅಂತಂದರೆ ಇದಕ್ಕೋಸ್ಕರ ಇದು ಎಕ್ಸ್ಟ್ರಾ ಹಾಕಿರೋದು. ಅಂದರೆ ಇಷ್ಟು ಬಂದು ಮಂಚದ್ದು ಲೆಂತು, ಬಾಕ್ಸ್ ಬಂದು ಎಕ್ಸ್ಟ್ರಾ ಅಟ್ಯಾಚ್ ಮಾಡಿರೋದು. ನನಗೆ ಬಾಕ್ಸೇ ಮುಖ್ಯವಾಗಿ ಬೇಕಾಗಿರೋದು. ಏನಕ್ಕಂದರೆ ಇನ್ಮೇಲೆ ಪಾಪು ಬರುತ್ತೆ ಅಲ್ವಾ, ಪಾಪುದು ಕ್ಲಾತ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಇದರಲ್ಲಿ ಇಟ್ಕೊಳ್ಬೋದು ಅಂತ ನಾನು ಯೋಚನೆ ಮಾಡಿದೆ.
ಹ್ಞೂ ಹ್ಞೂ
ಈಗಾಗಲೇ ಆ ಎರಡು ವಾರ್ಡ್ರೋಬ್ ಕೂಡ ನಾವು ತುಂಬಿಟ್ಟಿದ್ದೀವಿ. ಇನ್ನು ಆ ಕಡೆನೂ ಕೂಡ ಒಂದು ತುಂಬಿದ್ದೀನಿ, ಇನ್ನೊಂದು ಯಾರಾದರೂ ಗೆಸ್ಟ್ಗೆ ಅಂತೇಳಿ ಹಂಗೆ ಖಾಲಿ ಬಿಟ್ಟಿದ್ದೀನಿ. ಇನ್ನು ಪಾಪು ಬಟ್ಟೆ ಎಲ್ಲ ಇಲ್ಲಿ ಇಟ್ಕೊಳ್ಬೋದು, ಹಾಗೆ ಕೆಳಗಡೆ ಎಲ್ಲನೂ ಇಟ್ಕೊಳ್ಬೋದು, ಎಕ್ಸ್ಟ್ರಾ ಥಿಂಗ್ಸ್ನೆಲ್ಲ ಇಲ್ಲಿ ಇಟ್ಕೊಳ್ಬೋದು. ನೀಟಾಗಿ ಎಲ್ಲನೂ ಕೂಡ ಆರ್ಗನೈಸ್ ಮಾಡಿ ಇಟ್ಕೊಳ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇದೇ ಥರ ಬೇಕು ಅಂತ ಮಾಡಿಸ್ಕೊಂಡಿದ್ದು. ಇಲ್ಲಿ ನೀವು ನೋಡ್ಬೋದು, ದೊಡ್ಡದಾಗಿದೆ ಸ್ವಲ್ಪ, ಒಂದು ಐವತ್ತರವತ್ತು ಚಿಕ್ಕ ಚಿಕ್ಕ ಬಟ್ಟೆಗಳನ್ನ ಇಡ್ಬೋದು, ಪಾಪು ಬಟ್ಟೆಗಳನ್ನ ಅಲ್ವಾ ಅಪ್ಪು?
ಹ್ಞೂ, ಜಾಸ್ತಿ ಸ್ಪೇಸ್ ಐತೆ.
ಸ್ಪೇಸಿಯಸ್ ಆಗಿದೆ. ಸದ್ಯಕ್ಕೆ ಇವ್ರದ್ದು ಕೆಲವೊಂದಿಷ್ಟು ಅದು ಇದು ಎಲ್ಲನೂ ಕೂಡ ಇಲ್ಲಿ ಹಾಕೊಂಡಿದ್ದಾರೆ. ಇವಾಗ ಏನು ಇದಕ್ಕೆ ನಾವು ತುಂಬಲಿಕ್ಕೆ ಹೋಗಿಲ್ಲ, ಯಾಕಂದರೆ ಯಾವುದೇ ಥರ ಐಟಮ್ಸ್ ಇವಾಗಿಲ್ಲ, ಇನ್ನು ಮುಂದಕ್ಕೆ ಆಗುತ್ತೆ ಅಂತ. ಇಲ್ಲಿ ನೋಡ್ಬೋದು, ಇದು ಸೇಮ್ ಅದೇ ಥರ ಇದೆ. ಆಮೇಲೆ ಏನು ಗೊತ್ತಾ, ಈಸಿಯಾಗಿ ನಾವು ಈ ಥರ ಎತ್ಬೋದು, ತುಂಬ ಭಾರ ಅಂತ ಅನ್ಸಲ್ಲ. ಇನ್ನು ಅದು ಆ ಕಡೆನೂ ಕೂಡ ಸೇಮ್ ಇದೇ ಥರ ಇರೋದು. ಇನ್ನು ಈ ಡಿಸೈನು ನಾನು ಹೇಳಿ ಮಾಡಿಸಿದ್ದು, ಇದೊಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಈ ಕಲರ್ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಏನಾದರೂ ಕ್ಯೂಟ್ ಕ್ಯೂಟಾಗಿರೋ ಗೊಂಬೆ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಎರಡು ಕಬೋರ್ಡ್ ಕೊಟ್ಟಿದ್ದಾರೆ, ಕಬೋರ್ಡ್ ಅಥವಾ ಬಾಕ್ಸು ಏನು ಬೇಕಾದರೂ ಅಂದ್ಕೊಳ್ಬೋದು. ಎರಡು ಕೂಡ ತುಂಬಾ ಸ್ಪೇಸಿಯಸ್ ಆಗಿದೆ. ಮತ್ತು ಇಲ್ಲಿ ತನಕ ಇಟ್ಕೊಳ್ಬೋದು ಫುಲ್ಲು. ಏನಾದರೂ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಬಟ್ಟೆ ಇರ್ಬೋದು, ಬ್ಯಾಗು ಏನು ಬೇಕಾದರೂ ಇಲ್ಲಿ ಹಾಕೊಳ್ಬೋದು. ಈ ಕಡೆ ಯಾವ ಥರ ಇದೆ ಸೇಮ್ ಆ ಕಡೆನೂ ಕೂಡ ಅದೇ ಥರ ಇದೆ.
ಹ್ಞೂ, ಆ ಕಡೆ ದೊಡ್ಡದಮ್ಮ.
ಇದಕ್ಕಿಂತ ಸ್ವಲ್ಪ ದೊಡ್ಡದಲ್ವಾ
ಹ್ಞೂ, ಆ ಕಡೆ ಫುಲ್ಲು ದೊಡ್ಡದು.
ನೋಡಿ.
ಅದರೊಳಗಡೆ ನಾವು ನಾನು ಒಬ್ಬ ಫುಲ್ಲು ತುಂಬೋದಿ. ಹ್ಞೂ.
ಇಲ್ಲಿ ನಮಗೆ ಎಳೆಯೋ ಥರ ಕೊಟ್ಟಿದ್ದಾರಲ್ವ, ಅದೇ ಥರ ಸೇಮು ಈ ಬೆಡ್ ಕೆಳಗಡೆ ಕೂಡ ಎತ್ತೋ ಥರನೂ ಕೊಟ್ಟಿದ್ದಾರೆ. ಅಥವಾ ಅಂದರೆ ಜಾಸ್ತಿ ಏನಾದರೂ ಲಗೇಜ್ ಇದ್ದರೆ ಒಂದೇ ಸಲ ಬೆಡ್ನ ತೆಗೆದ್ಬಿಟ್ಟು ನೀಟಾಗಿ ಎತ್ಬಿಟ್ಟು ಎಲ್ಲನೂ ತುಂಬಿಟ್ಟು ಹಾಕ್ಬಿಡ್ಬೋದು. ಬೇಕು ಅಂದಾಗ ಹಂಗೆ ಎಳ್ಕೊಂಡು ತೊಗೊಳ್ಬೋದು ಅನ್ನೋ ಥರ. ಈ ಬೆಡ್ಡೆಲ್ಲ ಹಾಕಿರೋದ್ರಿಂದ ನಾನು ನೀಟಾಗಿ ಓಪನ್ ಮಾಡಿ ಏನೂ ತೋರಿಸ್ತಾ ಇಲ್ಲ. ಬೆಡ್ ಹಾಕಿಲ್ಲ ಅಂದಿದ್ರೆ ನೀಟಾಗಿ ತೋರಿಸ್ತಿದ್ದೆ. ಮುಖ್ಯವಾಗಿ ಈ ಕಾಟಲ್ಲಿ ಅಪ್ಪು ಒಂದು ಎಕ್ಸ್ಟ್ರಾ ಪ್ಲ್ಯಾನ್ ಮಾಡಿ ಒಂದು ಎಕ್ಸ್ಟ್ರಾ ಒಂದು ವುಡ್ ಮಾಡಿಸಿದ್ದಾರೆ, ತೋರಿಸ್ತೀನಿ ಅದನ್ನ. ಇದು ಇದನ್ನ ನಾವು ಈ ಥರ ಸೈಡ್ಗೂ ಕೂಡ ಹಿಂಗೆ ಇಟ್ಕೊಳ್ಬೋದು. ಇಲ್ಲೊಂದು ಹುಕ್ ಥರ ಕೊಟ್ಟಿದ್ದಾರೆ, ಅದನ್ನ ಇಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಇದು ಸೈಡಲ್ಲಿರುತ್ತೆ. ಇವಾಗ ನಾನು ಸ್ವಲ್ಪ ಜಾಸ್ತಿ ಒದ್ದಾಡ್ತಾ ಇರ್ತೀನಿ ಅಲ್ವಾ, ಆ ಸಮಯದಲ್ಲಿ ಏನಾದರೂ ಕೆಳಗಡೆ ಬಿದ್ದುಬಿಡ್ತೀನೇನೋ ಅನ್ನೋದೊಂದು ಕಾರಣಕ್ಕೆ ಇದನ್ನ ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋದು. ಇಲ್ಲಿ ತನಕನೂ ಕೂಡ ಬಂದ್ರೂ ನಾವೇನು ಬೀಳಲ್ಲ. ಮಗು ಫ್ಯೂಚರಲ್ಲಿ ಬಂದರೂ ಕೂಡ, ಮಗುನ ಮಲಗಿಸಿದ್ರು ಕೂಡ ಮಗುನು ಕೂಡ ಹೊರಡ್ಕೊಂಡು ಕೆಳಗಡೆ ಬೀಳಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಇದೇ ಒಂದು ಮೆಟೀರಿಯಲಲ್ಲಿ ನಾವು ಈ ಥರ ಮಂಚ ಕೂಡ ಮಾಡ್ಕೊಳ್ಬೋದು. ಕೆಳಗಡೆ ಎರಡು ಬಾಕ್ಸ್ ಕೊಟ್ಟಿದ್ದಾರೆ, ಆ ಬಾಕ್ಸ್ನ ನಾವು ಇಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ರೆ ಸೇಮ್ ಅದು ಮಂಚ ಆಗ್ಬಿಡತ್ತೆ. ತೋರಿಸ್ತೀನಿ. ಇದು ನಾವು ಮಾಮೂಲಿಯಾಗಿ ಹಿಂಗೆ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನ ಇಟ್ಬಿಟ್ರೆ ಮಂಚ ಆಗೋಯ್ತು. ನಮ್ಮದು ಕ್ವೀನ್ ಸೈಜು. ಇನ್ನು ಇದನ್ನ ನಾವು ಈ ಥರ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ತ್ರಿಬಲ್ ಕಾಟ್ ಆಗೋಗ್ಬಿಡುತ್ತೆ. ಇನ್ನು ಮುಂದಕ್ಕೆ ಬೇಕು ಅಂದಾಗ ಒಂದು ಬೆಡ್ನು ಕೂಡ ಇದೇ ಸೈಜಿಗೆ ಮಾಡಿಸ್ಕೊಂಡ್ಬಿಟ್ರೆ ಆಯಿತು, ಆರಾಮಾಗಿ ನಾಲ್ಕು ಜನ ಮಲ್ಕೊಳ್ಬೋದು, ಅಷ್ಟು ಜಾಗ ಆಗೋಗ್ಬಿಡುತ್ತೆ. ಇದು ಬೇಡ ಅಂತ ಅಂದರೆ ಇದನ್ನ ತೆಗ್ದ್ಬಿಡ್ಬೇಕಿದ್ರೆ ಸೈಡಲ್ಲಿ ಕೂಡ ಇಟ್ಕೊಳ್ಬೋದು. ಸದ್ಯಕ್ಕೆ ನಾವಿವಾಗ ಇಲ್ಲಿಟ್ಟಿಲ್ಲ, ಮೇಲ್ಗಡೆ ಹಾಕ್ಬಿಟ್ಟಿದ್ದೀವಿ. ಅಪ್ಪು ತೋರ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ತೆಗೆದ್ರು. ಇನ್ನು ಇನ್ನೊಂದು ಸ್ಟೋರೇಜ್ ಬಾಕ್ಸ್ ಅಂತ ಹೇಳಿದ್ನಲ್ಲ, ಅದು ಬಂದು ಇದು. ಸ್ವಲ್ಪ ಇದು ಭಾರ, ನನಗೆ ಕಷ್ಟ ಆಗುತ್ತೆ. ಜೆಂಟ್ಸ್ ಆರಾಮಾಗಿ ಇದನ್ನ ಎಳಿಬೋದು. ಆಗಲೇ ಹೇಳಿದ್ನಲ್ಲ, ಬೆಡ್ನ ತೆಗೆದ್ಬಿಟ್ಟು ನಾವು ಇದನ್ನ ಹಿಂಗೆ ಓಪನ್ ಮಾಡಿಬಿಟ್ಟು ಇಟ್ಕೊಂಡ್ಬಿಡ್ಬೋದು ಅಂತ, ಅದು ಕೊಟ್ಟಿದ್ದಾರೆ ಇದನ್ನು. ಸದ್ಯಕ್ಕೆ ಇದು ನಾವು ಏನೂ ಯೂಸ್ ಮಾಡ್ತಾ ಇಲ್ಲ, ಮುಂದಕ್ಕೆ ಬೇಕಾಗತ್ತೆ, ಇವಾಗ ಏನು ಬೇಡ ಅಂತ. ಫ್ಯೂಚರ್ಗೂ ಕೂಡ ಪ್ಲ್ಯಾನ್ ಮಾಡಿ ಈ ಥರ ಮಾಡಿಸ್ಕೊಂಡಿರೋದು ಅಷ್ಟೇ. ಇನ್ನು ಮಂಚ ಮಾಡಿಕೊಟ್ಟಿದ್ದು ಕೂಡ ಅಪ್ಪು ಫ್ರೆಂಡೇನೆ. ನಮ್ಮ ಮನೆಗೆ ಯಾವುದೇ ಥರ ವುಡ್ ವರ್ಕ್ ಕೆಲಸ ಮಾಡಿಕೊಡ್ಬೇಕು ಅಂದರೆ ನಾವು ಅವ್ರ ಹತ್ರನೇ ಮಾಡಿಸೋದು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಆ ಟೇಬಲ್ ಕಾಣಿಸ್ತಿದೆ ಅಲ್ವಾ, ಆ ಟೇಬಲ್ ಕೂಡ ಅವರೇ ಮಾಡಿಕೊಟ್ಟಿದ್ದು. ಅದು ನಾವು ಸುಮಾರು ಒಂದು ನಾಲ್ಕು ವರ್ಷ ಆಯ್ತಾ ಅಪ್ಪು?
ಜಾಸ್ತಿನೇ ಆಯಿತು.
ಇನ್ನೂ ಜಾಸ್ತಿ
ಆ ಮನೆಗೆ ಹೋದಾಗ ಮಾಡಿಸಿದ್ದದು.
ಒಂದು ಐದಾರು ವರ್ಷ ಆಗಿರ್ಬೋದು, ಸರಿ ನೆನಪಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ಒಂಚೂರು ಕೂಡ ಹಾಳಾಗಿಲ್ಲ. ಏನಾದರೂ ಈ ಶೀಟೆಲ್ಲ ಅಂಟಿಸಿರ್ತಾರೆ ನೋಡಿ, ಅದೆಲ್ಲ ಕಿತ್ತು ಬರೋದು ಆ ಥರ ಏನಂದರೆ ಏನೂ ಆಗಿಲ್ಲ. ಅದು ಎಷ್ಟು ಸಲ ನಾವು ನೀರು ಚೆಲ್ಲಿದೀವೋ ಏನೇನು ಚೆಲ್ಲಿದೀವೋ ಗೊತ್ತಿಲ್ಲ, ಆದರೂ ಚೆನ್ನಾಗಿದೆ. ಒಳ್ಳೆ ಮೆಟೀರಿಯಲ್ಸ್ನ ಯೂಸ್ ಮಾಡಿಕೊಂಡು ಮಾಡ್ತಾರೆ ಅಂದ್ಬಿಟ್ಟು ಇದನ್ನು ಕೂಡ ಅವ್ರ ಹತ್ರನೇ ಆರ್ಡರ್ ಕೊಟ್ಟು ಮಾಡಿಸಿರೋದು. ಚೆನ್ನಾಗಿದೆ. ನೀವೇನಾದ್ರೂ ಮಂಚ ಅಥವಾ ಮನೆಗೆ ಯಾವುದೇ ಥರ ಫರ್ನಿಚರ್ ಏನಾದರೂ ಮಾಡಿಸ್ಕೊಳ್ಬೇಕು ಅನ್ನೋಂಗಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದೇನು ಪ್ರಮೋಷನ್ ಅಲ್ಲ, ಅವರು ಅಪ್ಪು ಫ್ರೆಂಡು. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅಪ್ಪು ಹೆಸ್ರು ಹೇಳಿದ್ರೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡ್ತಾರೆ ಅಲ್ವಾ?
ಹ್ಞೂ, ಕಡಿಮೆ ಬೆಲೆಗೆ ಮಾಡಿಕೊಡ್ತಾನೆ.
ಪಾಪ.
ಅಂದರೆ ಮಾಡೋದೇ ಕಡಿಮೆಗೇನೆ.
ಹ್ಞೂ
ಇದೂ ಕಾಸ್ಟ್ಲಿ ಮಂಚ, ಎಷ್ಟು ಕಡಿಮೆಗೆ ಚೀಪಾಗಿ ಮಾಡಿಕೊಟ್ಟವನೆ.
ಹಾಂ ಹ್ಞೂ
ಮೆಟೀರಿಯಲ್ ಏನಂದರೆ ಹೈ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತಾನೆ, ಹಂಗಾಗಿ ಬಾಳಿಕೆ ಜಾಸ್ತಿ ಬರ್ತದೆ.
ಹ್ಞೂ ಪಾಪ ಒಳ್ಳೆಯವರು. ಅಂದರೆ ನಾವು ಹೇಳಿದ ಟೈಮಿಗೆ ಮಾಡಿಕೊಡ್ತಾರೆ.
ಹ್ಞೂ.
ಏನಾದರೂ ಒಂಚೂರು ಹಂಗೆ ಹಂಗೆ ಆಯಿತು ಅಣ್ಣ, ನನಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ ಬಿಡಿ ಆಯಿತು ತೆಗ್ದ್ಬಿಟ್ಟು ಇನ್ನೊಂದು ಸಲ ಮಾಡ್ಕೊಡ್ತೀನಿ ಬಿಡಿ ಅಂತಾರೆ. ಅಷ್ಟು ಒಳ್ಳೆಯವರು. ಇನ್ನೊಂದು ಮರ್ತೋಯ್ತು ನನಗೆ, ಏನಂದರೆ ಮಂಚ ಮಾತ್ರ ಅಲ್ಲ, ಅವರು ಬೇರೆ ಥರ ಕಿಚನ್ಗೆ ಕ್ಯಾಬಿನೆಟ್ ಎಲ್ಲ ಮಾಡಿಸ್ತಾರೆ ನೋಡಿ, ಕಿಚನ್ಗಿರ್ಬೋದು, ಆಮೇಲೆ ಆಫೀಸ್ಗೆ ವುಡ್ ವರ್ಕ್ ಎಲ್ಲ ಮಾಡಿಸ್ತಾರೆ. ಎಲ್ಲ ಥರದ್ದು ಕೂಡ ಮಾಡಿಕೊಡ್ತಾರೆ. ಒಂದು ಚಿಕ್ಕ ಟೇಬಲಿಂದ ಹಿಡಿದು ದೊಡ್ಡದಾಗಿ ಮಾಡೋ ಇಂಟೀರಿಯರ್ ವರ್ಕ್ವರೆಗೂ ಕೂಡ ಎಲ್ಲನೂ ಅವರೇ ಮಾಡಿಕೊಡ್ತಾರೆ. ಹಾಗೆ ನಾವು ಹೇಳಿರೋ ಡಿಸೈನ್ಗೂ ಕೂಡ ಮಾಡ್ತಾರೆ. ಆಗಲೇ ನಾನು ಹೇಳದ್ನಲ್ಲ, ಆ ಥರ ಕ್ಲೀನಾಗಿ ಫಿನಿಶಿಂಗ್ ಕೊಟ್ಟು ಮಾಡ್ತಾರೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಲ್ಲ, ಒಂದು ಸಲ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ, ಹಾಗೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಲಾಸ್ಟ್ ಟೈಮ್ ನೀವು ದೊನ್ನೆ ಬಿರಿಯಾನಿ ರೆಸಿಪಿ ಕೇಳಿದ್ರಲ್ವಾ, ಆ ರೆಸಿಪಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ರೆಸಿಪಿನೂ ಕೂಡ ನೋಡಿ ಆಯಿತಾ.
ಈ ದೊಣ್ಣೆ ಬಿರಿಯಾನಿ ಮಾಡ್ಕೊಳ್ಳಿಕ್ಕೆ ಮೊದಲು ನಾನು ಮಸಾಲೆ ಪೌಡರ್ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಎರಡು ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಸೋಂಪು, ಒಂದು ಸ್ಪೂನ್ ಜೀರಿಗೆ, ಒಂದು ಹದಿನೈದರಿಂದ ಇಪ್ಪತ್ತು ಕಾಳು ಮೆಣಸು, ಹಾಗೆ ಒಂದು ಸ್ಟಾರ್ ಹೂವು, ಜಾಪತ್ರೆ, ಇದ್ರ ಜೊತೆಗೆ ಪಲಾವ್ ಎಲೆ, ಸ್ವಲ್ಪ ಚಕ್ಕೆ, ಮೂರು ಲವಂಗ, ಹಾಗೆ ಮೂರೇ ಮೂರು ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಹಾಕಿ ಮಾಮೂಲಿಯಾಗಿ ಹುರ್ಕೊಳ್ಬೇಕು. ಹುರಿದ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಳ್ಳೋದು. ತೀರಾ ಕಪ್ಪುಗಾಗೋವರೆಗೆಲ್ಲ ಹುರ್ಕೊಂಡ್ಬಿಡಿ, ಸ್ವಲ್ಪ ಗಮ್ ಅನ್ನೋ ಪರಿಮಳ ಪರಿಮಳ ಬರುತ್ತೆ ನೋಡಿ, ಅಷ್ಟು ಹುರ್ಕೊಂಡ್ರೆ ಸಾಕು. ಇನ್ನಿವಾಗ ಅದೇ ಕಡಾಯಿಗೆ ನಾನು ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಇಂಚಿನಷ್ಟು ಶುಂಠಿ, ಹಾಗೆ ಒಂದು ಎರಡೂವರೆ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಹಾಗೆ ಒಂದು ಎರಡು ದೊಡ್ಡ ಗಾತ್ರದ ಈರುಳ್ಳಿ, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ನಾಲ್ಕರಿಂದ ಐದು ಮೆಣಸುಕಾಳನ್ನು ಕೂಡ ಸೇರಿಸಿದ್ದೀನಿ. ಮೆಣಸುಕಾಳು ಬೇಡ ಅಂದರೆ ಸ್ಕಿಪ್ ಮಾಡಿ, ಯಾಕಂದರೆ ಪೌಡರ್ಗೂ ಕೂಡ ನಾವು ಮೆಣಸನ್ನ ಸೇರಿಸಿರ್ತೀವಲ್ವ, ಹಾಗಾಗಿ. ಇನ್ನಿಷ್ಟನ್ನು ಕೂಡ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡು ಎತ್ತಿಟ್ಬಿಟ್ಟು ಅದೇ ಕಡಾಯಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪು, ಅರ್ಧ ಇಡಿಯಷ್ಟು ಕೊತ್ತಂಬರಿ, ಅರ್ಧ ಇಡಿಯಷ್ಟು ಪುದೀನ. ನಾವು ಪುದೀನ ಕೊತ್ತಂಬರಿ ಎಷ್ಟು ತೊಗೊಳ್ತೀವಿ ನೋಡಿ, ಎರಡನ್ನೂ ಸೇರಿ ಒಂದು ಪ್ರಮಾಣದಲ್ಲಿ ಮೆಂತ್ಯ ಸೊಪ್ಪನ್ನ ತೊಗೊಳ್ಬೇಕಾಗತ್ತೆ. ಇಷ್ಟನ್ನು ತೊಗೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ನಾವು ಮೆಂತ್ಯ ಸೊಪ್ಪನ್ನ ಹಾಕೋದ್ರಿಂದನೇ ಈ ಬಿರಿಯಾನಿಗೆ ಒಂದು ಒಳ್ಳೆ ಕಲರು ಮತ್ತು ಫ್ಲೇವರು ಬರೋದು ಅಂತಲೇ ಹೇಳ್ಬೋದು. ಇನ್ನು ಅದನ್ನು ತಣ್ಣಗಾಗ್ಲಿಕ್ಕೆ ಇಟ್ಬಿಟ್ಟು ಇವಾಗ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ನಾನೊಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಅರಶಿನ, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಮೊಸರು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಅರ್ಧ ನಿಂಬೆಹಣ್ಣು, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಾನು ಚಿಕನ್ಗೆ ಅರಶಿನ ಹಾಕಿ ತೊಳೆದಿರೋದ್ರಿಂದ ಅದಿನ್ನೂ ಸ್ವಲ್ಪ ಡಾರ್ಕಾಗಿ ಕಾಣಿಸ್ತಾ ಇದೆ.
ಇನ್ನಿವಾಗ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಈರುಳ್ಳಿ ಹಾಗೆ ಕೊತ್ತಂಬರಿ ಪುದೀನ ಎಲ್ಲನೂ ಕೂಡ ಅದನ್ನು ಒಟ್ಟಿಗೆನೇ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀರು ಹಾಕಿ ಗ್ರೈಂಡ್ ಮಾಡಿಬಿಟ್ರೆ ಇದು ರೆಡಿ ಆಗುತ್ತೆ. ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಇವಾಗ ಒಂದು ಕುಕ್ಕರ್ಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಗೆ ಒಂದೆರಡು ಸ್ಪೂನ್ ತುಪ್ಪ, ಪಲಾವ್ ಎಲೆ. ಇನ್ನು ಪಲಾವ್ಗೆ ನಾವೆಲ್ಲ ಸ್ಪೈಸಸ್ ಹಾಕ್ತೀವಿ ನೋಡಿ, ಚಕ್ಕೆ, ಲವಂಗ, ಸೋಂಪು ಇದನ್ನೆಲ್ಲ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಕಸೂರಿ ಮೇಥಿ ಹಾಗೆ ಒಂದು ಈರುಳ್ಳಿ. ಈರುಳ್ಳಿ ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಬಟ್ ಬಿರಿಯಾನಿಗೆ ನಾವು ಈ ಥರ ಈರುಳ್ಳಿನ ಫ್ರೈ ಮಾಡಿಕೊಂಡ್ರೇ ಚೆನ್ನಾಗಿರೋದು. ಹಾಗಾಗಿ ನಾನು ಈರುಳ್ಳಿನ ಹಿಂಗೆ ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಕಲರ್ ಯಾವ ಥರ ಬಂದಿದೆ. ಇಷ್ಟು ಆಗೋವರೆಗೂ ಫ್ರೈ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಚಿಕನ್ನ ಇವಾಗ ಸೇರಿಸ್ತಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳಿ ಸಾಕು, ಜಾಸ್ತಿ ಹೊತ್ತು ಕೂಡ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಇನ್ನು ಈ ಚಿಕನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು ಎಣ್ಣೆ ಎಲ್ಲ ಬಿಡೋವರೆಗೂ. ಹುರ್ಕೊಂಡಿದ್ದಾದಮೇಲೆ ನಾವು ಮಸಾಲೆನ ರುಬ್ಬಿಟ್ಕೊಂಡಿದ್ವಲ್ಲ ಗ್ರೀನ್ ಕಲರ್ ಮಸಾಲೆ, ಅದನ್ನು ಸೇರಿಸ್ಬಿಟ್ಟು ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಸೇರಿಸಿದ್ದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಾವು ಇದನ್ನು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ರುಚಿ ಬರುತ್ತೆ. ಇನ್ನು ಆವಾಗಲೇ ನಾವು ಪೌಡರ್ ಕೂಡ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡಿದ್ದಾದಮೇಲೆ ಒಂದು ಎರಡು ಟೊಮೊಟೊನ ಗ್ರೈಂಡ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿ ಹಾಕೋದೇನಕ್ಕೆ ಅಂದರೆ ನಮಗೆ ಬಾಯಿಗೆ ಟೊಮೊಟೊದು ಸಿಪ್ಪೆ ಎಲ್ಲ ಸಿಗಬಾರ್ದು ಅಂತ ಹೇಳಿ ಅಷ್ಟೇ. ಇನ್ನು ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಕೊಂಡು ಎಣ್ಣೆ ಬಿಡ್ತಿದೆ ಅನ್ನುವಾಗ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಎರಡೂವರೆ ಗ್ಲಾಸಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ನಾಲ್ಕು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಮಸಾಲೆಲ್ಲ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಿರುತ್ತೆ, ಹಾಗಾಗಿ ಒಂಚೂರು ಕಡಿಮೆನೇ ಸೇರಿಸ್ಕೊಂಡಿದ್ದೀನಿ. ಇನ್ನಿವಾಗ ನೆನೆಸಿಟ್ಟಿರೋ ಅಕ್ಕಿನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ಕುದಿಸ್ಕೊಳ್ಬೇಕು. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತೆಗೆಸಿದ್ರೆ ದಮ್ ಬಿರಿಯಾನಿ, ದೊನ್ನೆ ಬಿರಿಯಾನಿ ರೆಡಿನೇ ಆಗೋಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲೊಮ್ಮೆ ಟ್ರೈ ಮಾಡಿ ನೋಡಿ. ಕಲರ್ ಕೂಡ ನೀವು ನೋಡ್ಬೋದು, ಈಚೆ ಕಡೆ ಹೆಂಗೆ ಸಿಗುತ್ತೆ ಹಾಗೆ ಇದೆ. ಇನ್ನು ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ.